ವೀಕ್ಷಕರೇ, ನಾನೀಗ ರಾಯಚೂರು ಗ್ರಾಮಾಂತರ ಕ್ಷೇತ್ರದಲ್ಲಿದ್ದೀನಿ.
ಮೋದಿ ಬತ್ ರೀ.
ಖಂಡಿತ. ಯಾಕೆ ಕಾಂಗ್ರೆಸ್ ಯಾಕೆ ಬರಲ್ಲ?
ಕಾಂಗ್ರೆಸ್ ಬೇಡ, ಸಾಕು, ನೋಡ್ಕೊಂಬಿಟ್ಟಿವಿ ನಾವು.
ಯಾಕೆ?
ನಮಗೆ ಭಾರತ ದೇಶ ಬೇಕು ಅಷ್ಟೇ.
ಯಾಕೆ ಕಾಂಗ್ರೆಸ್ ಇದ್ರೆ ಭಾರತ ದೇಶ ಹಾಳಾಗ್ಬಿಡುತ್ತಾ?
ಹೋಗುತ್ತೆ.
ಹಂಗಲ್ರಿ, ಜೆ ಡಿ ಎಸ್ ನಾವು ಜೆ ಡಿ ಎಸ್ಗೆ ಮಾಡ್ತೀವಿ ರೀ ನಾವು.
ವಾ.
ಹಾಂ, ಯಾಕಂದ್ರೆ ಮೈತ್ರಿ ಆಗಿದೆ, ದೋಸ್ತಿ ಆಗಿದೆ.
ಓ, ದೋಸ್ತಿ ಆಗಿರಲಿ ನಿಮಗೆ. ಹಾ,
ನಮ್ಮ ದೇಶ ಕಾಯ್ತಾನ ಮೋದಿ. ಮೋದಿಗನ ಬರಲಿಲ್ಲ ಅಂದ್ರೆ ನಮ್ಮ.
ಕೆಲಸ ಮ್ಯಾಗ ಮೋದಿ ಬೇಕು ನಮ್ಗೆ.
ಹೋಗಿಲ್ಲ.
ಎಷ್ಟು ಹಿಂದೆ ಹೋದ್ರೆ ಪರವಾಗಿಲ್ಲ, ಬಿ ಜೆ ಪಿ ಬೇಕು, ಮೋದಿ ಬೇಕು ನಮ್ಗೆ.
ವೀಕ್ಷಕರೇ, ನಾನೀಗ ರಾಯಚೂರು ಗ್ರಾಮಾಂತರ ಕ್ಷೇತ್ರದಲ್ಲಿದ್ದೀನಿ. ಇಲ್ಲಿನ ಮತದಾರ ಪ್ರಭುಗಳು ಏನು ಹೇಳ್ತಾರೆ ಅನ್ನೋ ಕುತೂಹಲ ಇದ್ದೇ ಇದೆ. ಅವರನ್ನೇ ಕೇಳೋಣ, ಅವರ ಅಭಿಪ್ರಾಯವನ್ನ ಸಂಗ್ರಹಿಸುವಂತ ಕೆಲಸ ಮಾಡೋಣ ಬನ್ನಿ. ಈಗ ನೀರ್ಮಾನ್ವಿ ಅನ್ನೋ ಒಂದು ಊರಲ್ಲಿದ್ದೀವಿ. ಇಲ್ಲಿನ ಗ್ರಾಮಸ್ಥರಿದ್ದಾರೆ, ಅವರನ್ನ ನಾನು ಮಾತನಾಡಿಸ್ತೀನಿ. ಯಜಮಾನ್ರೆ, ಏನ್ ನಿಮ್ಮ ಹೆಸರು?
ರಮೇಶ್.
ರಮೇಶ್, ಏನಾಗ್ಬೋದು ಈ ಸರಿ?
ಏನು ರೀ ಈಗ?
ಬಿಜೆಪಿನೋ ಕಾಂಗ್ರೆಸ್?
ಬಿ ಜೆ ಪಿ ಕಾಣಿಸ್ತದೆ ರೀ.
ಬಿಜೆಪಿ. ಹೆಂಗೆ ಹೇಳ್ತೀರಿ ಬಿಜೆಪಿ ಅಂತ?
ಜನ ಕಡೆಗೆ ಕಾಣಿಸ್ತಾರೆ ಅದಕ್ಕೆ.
ಹಾ, ನೀವು ನೀವು ಯಾರಿಗೆ ವೋಟ್ ಮಾಡ್ಬೇಕು ಅನ್ಕೊಂಡಿರಿ?
ಜನ ನಾವು ಬಿ ಜೆ ಪಿ ಮಾಡಕ್ಕೆ ಅನ್ಕಂಡೀವಿ.
ಬಿಜೆಪಿ, ಮೋದಿ ಅವ್ರಿಗೆ. ಯಾ ಯಾಕೆ ಯಾಕೆ ಮೋದಿ ಅವರ ಪ್ರಧಾನಿ ಆಗ್ಬೇಕಾ?
ಮೋದಿ ಅವ್ರಿಗೆ. ಹ್ಞೂ, ಅವರು ಇವಾಗ ಕೆಲಸ ಚಲೋ ಮಾಡ್ಯಾರ ರೀ ಅದಕ್ಕೆ.
ಏನು ಕೆಲಸ ಮಾಡಿದಾರಪ್ಪ?
ಎಲ್ಲ ಇವಾಗ ದುಡ್ಡು ಪಡ್ಡು ಹಾಕ್ತಾರೆ ಅದು.
ಹಾಂ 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 ಈಗ ಸಿದ್ದರಾಮಯ್ಯನವ್ರು ಗ್ಯಾರಂಟಿ ಎಲ್ಲ ಕೊಟ್ಟಿಲ್ವಾ?
ಗ್ಯಾರಂಟಿ ಕೊಟ್ಟಾರ ರೀ ಅವ್ರೂ.
ಹಾಂ, ಮತ್ತು ಅದು ಚಲೋ ಅಲ್ಲನ?
ಚಲೋ ಐತ್ರಿ, ನೋಡಣ ಮತ್ತೆ ಹೆಂಗೆ ಆಗ್ತಾರೆ ಮುಂದೆ.
ಹಾಂ, ಒಟ್ಟು ನೀವು ಬಿ ಜೆ ಪಿಗೆ ಓಟ್ ಹಾಕಾರ? ಹಾಂ ಹಾಂ ಇಲ್ಲಿ ಕ್ಷೇತ್ರದಾರೋ ಇಲ್ಲೋ ನಿಮ್ಮ?
ಹೌದು ರೀ.
ಹಾಂ, ಏನೇನು ಕೆಲಸ ಮಾಡ್ಯಾರ?
ಹ್ಞೂ, ಗುಡಿಗೆ ರೋಡುಗಳು ಚಲೋ ಮಾಡ್ಯಾರ ರೀ.
ಹಾಂ, ಆಯ್ತು. ಏನು ಯಜಮಾನ್ರೆ ನಿಮ್ಮ ಹೆಸರು?
ಹುಸೇನಪ್ಪ ರೀ.
ಏನಾಗ್ಬೋದು ರೀ ಸರಿ, ಕಾಂಗ್ರೆಸ್ಸೋ ಬಿ ಜೆ ಪಿನೋ?
ಕಾಂಗ್ರೆಸ್ ಬ ಎಲ್ಲ ಕಡೆ ಇದಾಯ್ತು ರೀ. ಈಗ ಮಾಡಿದ ಹೆಣ್ಮಕ್ಳಿಗೆ ಸ್ವಲ್ಪ ಕೊಟ್ಟದಕ್ಕೆ, ಆದ್ಯತೆ ಕೊಟ್ಟದಕ್ಕೆ ಅವರು ಹೆಣ್ಮಕ್ಳು ಈಗ ಅವ್ರದ್ದು ಜಾಸ್ತಿ ಇದು ಮಾಡ್ತಾರೆ ರೀ ಅವರು.
ಹಾಂ, ಹ್ಞೂ
ಹಂಗಾಗಿ ಬಿ ಜೆ ಪಿಗೆ ಮಾಡ್ಬೇಕು ಅನ್ಕಂದೀವಿ ರೀ ನಾವೆಲ್ಲರೂ.
ಏನು ಜಾಸ್ತಿ ಮಾಡ್ತಾರ?
ಇವಾಗ ಬಸ್ ಚಾರ್ಜ್ ಕೂಡ ಫ್ರೀ ಮಾಡಿಬಿಟ್ರೆ ಬಸ್ ಚಾರ್ಜ್ ಎಲ್ಲ ಹೆಣ್ಮಕ್ಳೆಲ್ಲ ಆ ಕಡೆ ಹೋಗಿ ಹೆಣ್ಮಕ್ಳು ನಮ್ಗೆ ಎರಡು ಸಾವಿರ ಬರ್ತಾವೆ ಅಂತೇಳಿ ಅವರು ಹಿಂಗೆ ಇದು ಮಾಡ್ತಾರೆ ಅವರು.
ಹ್ಞೂ
ಮತ್ತು ಅವ್ರದ್ದೇ ಜಾಸ್ತಿ ಅದ, ನಮ್ಮದೇ ಕಮ್ಮಿ ಆಗ್ತದೆ ರೀ.
ಹ್ಞೂ
ಹಂಗಾಗಿ ನಾವೀಗ ಬಿ ಜೆ ಮತ್ತು ಇವತ್ತು ಹಿಂಗೆಲ್ಲ ಮಾಡಂಗಿಲ್ಲ ರೀ ಅವರು, ಹಿಂಗೆಲ್ಲ ಮಾಡಂಗಿಲ್ಲ.
ಮಾಡಿರಿ. ಹ್ಞೂ
ಹಂಗಾಗಿ ನಾವು ಬಿ ಜೆ ಪಿಗೆ ಮಾಡ್ತೀವಿ ರೀ.
ಪಾಪ ಬಡವ್ರ ಮನೆ ಹೆಣ್ಮಕ್ಳಿಗೆ ಸಹಾಯ ಆಗಲ್ಲ ಅಂತ ಮಾಡ್ಯಾರು.
ಬಡವ್ರ ಮನೆಗೆ ಮಾಡ್ಯಾರಲ್ಲ ರೀ ಕರೆಕ್ಟ್. ಈಗ ಅವ್ರ ಹೆಣ್ಮಕ್ಳು ನಮ್ಗೆ ಏನಂತಾರೆ, ಹೋಗು ನೀನು ಇಲ್ಲರೆ ಇನ್ನೊಬ್ಬ ನಾನು ನೀನೇನು ಕೊಡಬೇಕಿಲ್ಲ ಹೇಳ್ಬೇಕು, ನಾವು ತವ್ರ ಮನೆಗೆ ಹೋಗ್ತೀವಿ, ಅಲ್ಲಿಗೆ ಹೋಗ್ತೀವಿ, ಇಲ್ಲಿಗೆ ಹೋಗ್ತೀವಿ ಅಂತ ಅವ್ರು ಕಿತ್ಕೊಂಡು ಹೋಗ್ತಾರೆ. ಅವಾಗ ನಾವು ಏನು ಮಾಡ್ಬೇಕು ರೀ?
ಹಾಂ,
ಹಂಗಾಗಿ ಮತ್ತೆ ಬೇಡ ಇವೆಲ್ಲ ಏನು ಇದು ಅನುಕೂಲ ಆಗ್ಯದ ಅಂದ್ರೆ ಕೂಡ ಇವೆಲ್ಲ ಸವ ಹೆಣ್ಮಕ್ಳಿಗೆ ನಾವು ಗಂಡು ಮಕ್ಳು ಏನು ಮಾಡ್ಬೇಕು, ಬಗ್ಬೇಕಾಗ್ತದೆ ಅವ್ರ ಮುಂದೆ.
ಹ್ಞೂ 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 ಹಾಂ, ಬಟ್ ನಿಮಗೆ ಕಾಂಗ್ರೆಸ್ ಬೇಡ.
ಹಂಗಾಗಿ ನಾವು ಬೇಡ ಅಂತೀವಿ ರೀ. ಹಾಂ ರೀ, ಕಾಂಗ್ರೆಸ್ ಬೇಡ ರೀ, ಬೇಡ.
ಹಾಂ,
ಇಂಥವೆಲ್ಲ ಹೆಂಗೆ ಮಾಡ್ತಾರೆ ರೀ? ಅವ್ರ ಹೆಣ್ಮಕ್ಳದ್ದು ಎಲ್ಲ ಆದ್ಯತೆ ಮಾಡಿದ್ರೆ ನಾವು ಗಂಡು ಮಕ್ಳು ಏನು ಮಾಡ್ಬೇಕು? ಅವ್ರು ಹೇಳ್ದಂಗೆ ನಾವು ಗಂಡು ಮಕ್ಳು ಕೇಳ್ಬೇಕಾ? ಹಂಗಾಗಿ ಅವ್ರು ಅವ್ರು ಹೇಳ್ದಂಗೆ ನಾವು ಕೇಳ್ಕೊಂತ ಹೋದ್ರೆ ಇದೇನು ಇದು?
ಹ್ಮ್ ಆಯ್ತು, ಒಟ್ಟಿಗೆ ಬಿಜೆಪಿ ಬರ್ಬೇಕು ನಿಮ್ಗೆ.
ಬಿ ಜೆ ಪಿ ಬರ್ಬೇಕು ರೀ.
ಏನ್ ಯಜಮಾನ್ರಿ ನಿಮ್ಮ ಹೆಸರು?
ನನ್ನ ಹೆಸರು ಹೊನ್ನಪ್ಪ ರೀ.
ಏನಾಗ್ಬೇಕ್ರಿ ಸರಿ, ಬಿಜೆಪಿನೋ ಕಾಂಗ್ರೆಸ್ಸು?
ನಮ್ಗೆ ಬರ್ಬೇಕಂದ್ರೆ ಪ್ರತಿ ಒಂದು ಸಲ ಬರ್ಬೇಕಂದ್ರೆ ಬಿ ಜೆ ಪಿ ಕಾರಣ.
ಹಾಂ
ಕಾಂಗ್ರೆಸ್ಸವರು ಮಾಡಿದ್ದು ಒಂದು ತಪ್ಪು.
ಹಾಂ
ಯಾಕಂದರೆ ಹೆಣ್ಮಕ್ಳಿಗೆ ಅವರಿಗೆ ಬಸ್ಸು ಫ್ರೀ ಮಾಡ್ಯಾರ, ಅದು ಇನ್ನೂ ಉಳ್ಕದ್ದಿ ಬೇಸ್ ಮಾಡೋ ಪರವಾಗಿಲ್ಲ.
ಹ್ಞೂ
ಈಗ ನಾವು ಏನೋ ಏನ್ರ ಒಂದೇಟು ಬಡ್ದಪ್ಪ ಸಿಟ್ಟಾಗಿ ಹೋಗ್ಬಿಡ್ತಾರೆ, ಅಡುಗೆ ಮಾಡ್ಕೊಂಡು ನಾವೇ ತಿನ್ಬೇಕು ಉಪವಾಸ ಹಾಕಿ.
ಹ್ಞೂ ಹಾಂ
ಅದಕ್ಕೋಸ್ಕರ ಮಾಡೋದು B J P B J P
B J P B J P ಅವ್ರು ಏನು ಅಭಿವೃದ್ಧಿ ಕೆಲಸ ಮಾಡ್ಯಾರ?
ಅವರು ಎಲ್ಲ ಮಾಡೋರು, ಸೌಲಭ್ಯ ಕೊಟ್ರ, ಆಮೇಲೆ ಬಾತ್ರೂಮ್ದೊಂದು ಮಾಡ್ಸ್ಯಾರ, ಗ್ಯಾಸಿಂದು ಮಾಡ್ಸ್ಯಾರ, ಹಾಂ ಪರಿಹಾರ ದುಡ್ಡು ಹಾಕ್ಯಾರ, ಅವರೆಲ್ಲ ಮಾಡ್ಯಾರ ರೀ.
ಹ್ಞೂ ಹ್ಞೂ ಏನಪ್ಪ ರಾಯಚೂರು ರಾಜ್ಯದಲ್ಲೇ ಹಿಂದುಳಿದ ಜಿಲ್ಲೆ ಅಂತ ಕರೀತಾರೆ, ಏನು ಅಭಿವೃದ್ಧಿ ಆಗೈತೆ ರಾಯಚೂರು?
ನೋಡಿ ಓಟ್ ಮಾಡ್ತಾನೆ ನೋಡ್ರಿ.
ವೋಟ್ ಮಾಡ್ತೀರಿ.
ತಿಮ್ಮಪ್ಪ ಅಂತ ಸರ್.
ತಿಮ್ಮಪ್ಪ.
ಹಾಂ ಸರ್.
ಈ ಸಾರಿ ಯಾರು ತಿಮ್ಮಪ್ಪ ಅವ್ರ ಓಟು ಯಾರಿಗೆ?
ಬಿ ಜೆ ಪಿಗೆ ರೀ. ಹಂಗಲ್ರಿ, ಜೆ ಡಿ ಎಸ್ ನಾವು.
ಹಾಂ, ನೀವು ಯಾರಿಗೆ ಓಟ್ ಮಾಡ್ಬೇಕು?
ಹಾಂ.
ಹಂಗಲ್ರಿ, ಜೆ ಡಿ ಎಸ್ ನಾವು ಜೆ ಡಿ ಎಸ್ಗೆ ಮಾಡ್ತೀವಿ ರೀ ನಾವು.
ವಾ ಓ ದೋಸ್ತಿ ಆಗಿರಲಿ ನೀವು.
ಹಾಂ, ಯಾಕಂದ್ರೆ ಮೈತ್ರಿ ಆಗಿದೆ. ದೋಸ್ತ್.
ಇಲ್ಲ ಬಾತ್ರೂಮ್
ರಾಜ್ಯದಲ್ಲೇ ಹಿಂದುಳಿದ ಜಿಲ್ಲೆ ಅಂತ ಕರೀತಾರೆ. ನೋಡ್ತಾ ಇರಿ, ಊರಲ್ಲಿದ್ದೀವಿ, ಇಲ್ಲಿನ ಗ್ರಾಮಸ್ಥರು. ಹಾ, ಮತ್ತೆ ಅದು ಚಲೋ ಅಲ್ಲನ?
ಚಲೋ ಐತ್ರಿ.
ಹ್ಮ್
ಅವರೆಲ್ಲ ಮಾಡ್ರಿ.
ಏನಪ್ಪ ರಾಯಚೂರು ರಾಜ್ಯದಲ್ಲೇ ಏನ
ನೀನೆಲ್ಲ
ಒಟ್ ನಿಮ್ಮ ಈಗ ಯಾಪಿನೋ ವೋಟ್ ಮಾಡಲ್ಲ ಯಾರು ಕೆಲಸ
ಜಗನ್ನಾಥ್ ಹೆಂಗ್ ಹೆಂಗೆ ನಾವು ಬರ್ತಾರ ಹಂಗೆ ಇರ್ತೀವಿ. ಮತ್ತು ಅವ್ರು ನೋಡಪ್ಪರ ಅಂತಾರೆ, ಯಾವ ಇರ್ತೀವಿ.
ಹೇಳ್ರಿ ನೀವು. ಅಲ್ಲ ಇರಲ್ಲ ನಿಮ್ಗ ಓಡಾಡ್ತಿರ್ಲ
ಎರಡ್ ಸಾವಿರ ಬರಾಕತ್ತ. ಹಾ, ಓಡಾಡ್ ಅವ್ರ ಸಿದ್ದರಾಮಯ್ಯ ಮಾಡ್ಬೇಕಂತ ಮಾಡಿವ್ರಿ.
ಬೇಡ ರಾಮಯ್ಯ ಅನ್ನತ್ತೀರಿ.
ಮೇಡಮ್. ಹಾ, ಕಾಂಗ್ರೆಸ್ ಕಾಂಗ್ರೆಸ್
ಯಾಕೆ ಕಾಂಗ್ರೆಸ್?
ಎರಡು. ಹಾಂ,
ಪ್ರಧಾನಿ ಆಗೋದ್ ಬೇಡ.
ಕಾಂಗ್ರೆಸ್ ಸರ್ ತಿಂಗಳಿಗೆ.
ನಾವು
ಹಾಂ.
ಹಾ.
ಎರಡೆರಡು ಸಾವಿರ ಬಸ್ಸನ್ನ ಹೋಗಿ.